ಸರ್ಕಾರವನ್ನು ಪ್ರತಿನಿಧಿಸುವ ರಮೇಶ್ ಜಾರಕಿಹೊಳಿ ಸಹಕಾರ ಸಂಘದಿಂದ ಇನ್ನೂರ ಐವತ್ತು ಕೋಟಿ ರೂಪಾಯಿಗಳನ್ನು ಹತ್ತು ವರ್ಷದ ಹಿಂದೆ ಸಾಲವಾಗಿ ಪಡೆದು ಈಗ ಹತ್ತು ವರ್ಷದ ನಂತರ ಸಾಲದ ಮೊತ್ತವು ನಾನೂರ ಮೂವತ್ತೊಂಬತ್ತು ಪಾಯಿಂಟ್ ಏಳು ಕೋಟಿ ರೂಪಾಯಿಗಳಾಗಿದ್ದು, ಅವರ ಮೇಲೆ ಎಫ್ಐಆರ್ ಆದರೂ ಕೂಡ ಆಡಳಿತದಲ್ಲಿದ್ದ ಕಾಂಗ್ರೆಸ್, ಬಿಜೆಪಿ ಅಥವಾ ಜೆಡಿಎಸ್ ಸರ್ಕಾರವಾಗಲಿ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದೆ ಸರ್ಕಾರಕ್ಕೆ ನಷ್ಟವನ್ನು ಭರಿಸುವುದು ಜನಪ್ರತಿನಿಧಿಯಾದ ಸರ್ಕಾರದ ಜವಾಬ್ದಾರಿಯೇ ಎಂದು ಆಮ್ ಆದ್ಮಿ ಪಕ್ಷದ ಮಾಧ್ಯಮ ಸಂಚಾಲಕರಾದ ಡಾಕ್ಟರ್ ಸುಂದರ ಗೌಡ ಅವರು ಪ್ರಶ್ನಿಸಿದ್ದಾರೆ.
ಸರ್ಕಾರದ ಪ್ರತಿನಿಧಿಯಾದ ರಮೇಶ್ ಜಾರಕಿಹೊಳಿಯವರು ಕೋಆಪರೇಟಿವ್ ಸೊಸೈಟಿಯಿಂದ ಇನ್ನೂರೈವತ್ತು ಕೋಟಿ ರೂಪಾಯಿಗಳ ಸಾಲವನ್ನು ಮಾಡಿ ಹತ್ತು ವರ್ಷ ಆಗಿದೆ. ಹತ್ತು ವರ್ಷದಿಂದ ಒಂದು ರೂಪಾಯಿನೂ ಬ್ಯಾಂಕಿಗೆ ಕಟ್ಟದೆ, ಸೊಸೈಟಿಗೆ ಕಟ್ಟದೆ ಸುಸ್ತಿದಾರರಾಗಿ ಇವತ್ತು ಅವರ ಸಾಲದ ಅಮೌಂಟು ನಾಲ್ಕು ನಾಲ್ನೂರ ಮೂವತ್ತೊಂಬತ್ತು ಪಾಯಿಂಟ್ ಏಳು ಕೋಟಿ ಏಳು ಲಕ್ಷ ನಾನ್ನೂರ ಮೂವತ್ತ ಒಂಬತ್ತು ಪಾಯಿಂಟ್ ಏಳು ಲ ಏಳು ಕೋಟಿ ರೂಪಾಯಿಗಳ ಸಾಲವನ್ನು ಸುಸ್ತಿದಾರರಾಗಿ ಅವ್ರ ಮೇಲೆ ಎಫ್ ಐ ಆರ್ ಆದರೂ ಕೂಡ ಯಾವುದೇ ರೀತಿಯ ವಸೂಲಿ ಕಾರ್ಯಕ್ರಮವನ್ನು ಸರ್ಕಾರ ಕೈಗೊಳ್ಳದೆ ಅವರನ್ನು ನಿರಂಕುಶವಾಗಿ ಅಧಿಕಾರವನ್ನು ನಡೆಸಲಿಕ್ಕೆ ಬಿಟ್ಟಿರೋದು ಆಮ್ ಆದ್ಮಿ ಅದನ್ನು ಖಂಡಿಸುತ್ತದೆ. ಜೊತೆಗೆ
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜವಾಬ್ದಾರಿಯನ್ನು ಮರೆತ ಎಲ್ಲ ರಾಜಕೀಯ ಪಕ್ಷಗಳು ಸಾಲಗಾರನ ರಕ್ಷಣೆಗೆ ನಿಂತಿರುವುದು ಪ್ರಜಾಪ್ರಭುತ್ವದ ಮಹತ್ವವೇ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
ಸಾವಿರಾರು ಜನಕ್ಕೆ ಉಪಯೋಗಕ್ಕೆ ಬರುವಂಥ ನಾನ್ನೂರ ಮೂವತ್ತ ಒಂಬತ್ತು ಕೋಟಿಯನ್ನು ಒಬ್ಬನೇ ಅನುಭವಿಸುವುದು ಪ್ರಜಾಪ್ರಭುತ್ವದಲ್ಲಿ ದೊಡ್ಡ ಅಪರಾಧ. ಇದನ್ನು ಯಾವುದೇ ಪಕ್ಷಗಳು ಇಷ್ಟರವರೆಗೆ ಹತ್ತು ವರ್ಷದಿಂದ ಬಂದ ಯಾವುದೇ ಪಕ್ಷಗಳು ಅದನ್ನು ಪ್ರಶ್ನೆ ಮಾಡಿಲ್ಲ. ಬಿ ಜೆ ಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಜೆ ಡಿ ಎಸ್ ಎಲ್ಲರೂ ಅವ್ರ ಜೊತೆ ಸೇರಿ ಸಹಮತದಲ್ಲಿ ಕಾ ರಾಜಭಾರವನ್ನು ಮಾಡಿದರೆ ಹೊರತಾಗಿ ಸಾರ್ವಜನಿಕರ ಹಕ್ಕಿಗಾಗಿ ಯಾವನೂ ಪ್ರಶ್ನೆ ಮಾಡಿದ್ದಿಲ್ಲ. ಇದರಲ್ಲಿ ಈಗಿನ ಚೀಫ್ ಮಿನಿಸ್ಟ್ರು ಕೂಡ ಯಾವುದೇ ರೀತಿಯ ಪ್ರಶ್ನೆ ಎತ್ತದೆ ಅವರ ಒಂದು ವಸೂಲಾತಿಗೆ ಯಾವುದೇ ಕ್ರಮ ತೆಗೆದುಕೊಳ್ಳದೆ ಅವ್ರ ಜೊತೆನೇ ಸಹಕರಿಸಿದ್ದಾರೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇರೋದು. ಒಬ್ಬ ಪ್ರತಿನಿಧಿಯಾದವನು ಈ ಥರ ಸರ್ಕಾರಕ್ಕೆ ದ್ರೋಹ ಮಾಡಿರೋದನ್ನು ಸ ಆಮ್ ಆದ್ಮಿ ಖಂಡಿಸುತ್ತದೆ. ಜೊತೆಗೆ ಇವರ ಎಮ್ ಎಲ್ ಎ ಪದವಿಯನ್ನು ಕೂಡಲೇ ನಮ್ಮ ಮುಖ್ಯಮಂತ್ರಿಗಳು ಮತ್ತು ಈಗಿನ ಸರ್ಕಾರ ರದ್ದು ಮಾಡಬೇಕು ಅಂತ ನಾವು ನಮ್ಮ ಒತ್ತಾಯವನ್ನು ಈ ಮೂಲಕ ಸೂಚಿಸ್ತೀವಿ. ಇದು ಈ ಥರ ಯಾಕೆ ಆಗ್ತಾ ಇದೆ ಅಂದರೆ, ನಾವು ಭ್ರಷ್ಟಾಚಾರವನ್ನು ಆಕಾಶ ಮಟ್ಟಕ್ಕೆ ಬೆಳೆಸ್ಕೊಂಡು ಪ್ರಜಾಪ್ರಭುತ್ವವನ್ನು ನಾಶ ಮಾಡಲಿಕ್ಕೆ ಹೊರಟಿದ್ದೀವಿ ಅನ್ನುವಂಥದ್ದನ್ನು ಈ ಒಂದು ಇನ್ಸಿಡೆಂಟೇ ನಮಗೆ ಒತ್ತಿ ಹೇಳ್ತಾ ಇದೆ. ಆದ್ದರಿಂದ ನಾವು ಪ್ರಜೆಗಳನ್ನು, ಮತದಾರರನ್ನು ಒಂದು ಅನುಭವವನ್ನು ಅರಿವು ಮೂಡಿಸುವ ಮುಖಾಂತರ ನಾವು ಪ್ರಜಾಪ್ರಭುತ್ವವನ್ನು ಕಟ್ಟಬೇಕೇ ಹೊರತಾಗಿ ಜೀವನವನ್ನು ಕಟ್ಟುವುದಕ್ಕೆ ಪ್ರಜಾಪ್ರಭುತ್ವನೇ ಮೂಲ. ಆ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬನಿಗೂ ಸಮಾನವಾದ ಹಕ್ಕು ಇಲ್ಲದಿದ್ದರೆ ನಿಜವಾಗಲೂ ನಾವು ಮತ್ತೆ ಭ್ರಷ್ಟಾಚಾರಕ್ಕೆ ಗುರಿಯಾಗಿ ಮೊದಲಿನ ಬಾ ಇಂಗ್ ಬ್ರಿಟಿಷರ ಕಾಲದಲ್ಲಿದ್ದ ಗುಲಾಮಗಿರಿಯನ್ನು ನಾವು ಮತ್ತೆ ಒಪ್ಪಿಕೊಂಡು ಆ ಥರನೇ ಬದುಕಬೇಕಾಗತ್ತೆ. ಆದರೆ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡೋದು, ನಾವು ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ಸರ್ಕಾರದ ಆ ಒಂದು ಅಧೀನದಲ್ಲಿ, ಪ್ರಜಾಪ್ರಭುತ್ವದ ಅಧೀನದಲ್ಲಿ ರಾಜಕೀಯ ಮಾಡುವಂತಹ ಸನ್ನಿವೇಶದಲ್ಲಿ ನಾವು ಪ್ರಜಾಪ್ರಭುತ್ವಕ್ಕೆ ಒತ್ತು ಕೊಡಬೇಕೇ ಹೊರತಾಗಿ ಭ್ರಷ್ಟಾಚಾರಕ್ಕೆಲ್ಲ. ಭ್ರಷ್ಟಾಚಾರ ಆಕಾಶ ಮಟ್ಟಕ್ಕೆ ಬೆಳೆದಾಗ ನಿಜವಾದ ಪ್ರಜಾಪ್ರಭುತ್ವ ಸಂಪೂರ್ಣ ಬೇರು ಮಟ್ಟದಲ್ಲಿ ನಾಶ ಆಗುತ್ತೆ. ಅದರಿಂದ ಪ್ರಜೆಗಳು ಅರ್ಥ ಮಾಡಿಕೊಳ್ಬೇಕು. ಬುದ್ಧಿವಂತರಾದವರು ಮತದಾನ ಮಾಡುವಾಗ ನಿಷ್ಠಾವಂತ ನಾಯಕರನ್ನು ಯಾವಾಗ ಆರಿಸ್ತಾರೋ ಅಲ್ಲಿವರೆಗೂ ಪ್ರಜಾಪ್ರಭುತ್ವ ಬೆಳವಣಿಗೆ ಆಗೋದಿಲ್ಲ ಅನ್ನುವಂಥದ್ದನ್ನು ಆಮ್ ಆದ್ಮಿ ಪಕ್ಷವು ಒತ್ತಿ ಹೇಳುತ್ತೆ. ಮುಂದಿನ ದಿನಗಳಲ್ಲಿ ಭ್ರಷ್ಟಾಚಾರಗಳನ್ನು ಬಹಿಷ್ಕರಿಸುವ ಮುಖಾಂತರ ಮತದಾರರು ತಮ್ಮ ಮತವನ್ನು ನ್ಯಾಯಯುತವಾಗಿ ಚಲಾಯಿಸಿದಾಗ ಮಾತ್ರ ಜನಸೇವೆಗೆ ಯೋಗ್ಯರಾದ ನಾಯಕರು ಸೃಷ್ಟಿಯಾಗ್ತಾರೆ. ಅವರೇ ನಮ್ಮ ದೇಶದ ಪರಿವರ್ತನೆಯನ್ನು ಮಾಡಲಿಕ್ಕೆ ಸಾಧ್ಯ. ಪ್ರಜಾಪ್ರಭುತ್ವ ಉಳಿಬೇಕಾದರೆ ಭ್ರಷ್ಟಾಚಾರ ನಾಶ ನಾಶ ಆಗಬೇಕು ಅನ್ನುವಂಥದ್ದನ್ನು ಮತ್ತೊಮ್ಮೆ ಒತ್ತಿ ಹೇಳ್ತೀನಿ.
ಚಿಕ್ಕಮಗಳೂರು ತಾಲೂಕು ಕಚೇರಿಯಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದ್ದು, ಜನಪ್ರತಿನಿಧಿಗಳು ಇದಕ್ಕೆ ಕಡಿವಾಣ ಹಾಕದಿದ್ದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಚಿಕ್ಕಮಗಳೂರು ತಾಲೂಕು ಆಫೀಸು ನಿಜವಾಗಲೂ ಲಂಚದ ಹುತ್ತವಾಗಿದ್ದು, ಲಂಚವನ್ನೇ ಅಭಿವೃದ್ಧಿಪಡಿಸುವ ಹುತ್ತದಲ್ಲಿ ಹಾವುಗಳು ಸೇರಿಕೊಂಡು ಇಡೀ ಆಡಳಿತವನ್ನೇ ಲಂಚಭರಿತವಾಗಿ ಮಾಡ್ತಾ ಇರೋದು ಸಾರ್ವಜನಿಕರಲ್ಲಿ ಭಯವನ್ನು ಹುಟ್ಟಿಸಿದೆ. ಮತ್ತು ಬಡವರಿಗೆ ಯಾವುದೇ ರೀತಿಯ ಪರಿಣಾಮಕಾರಿಯಾದ ಕೆಲಸಗಳು ನಡೆಯದೆ ಭ್ರಷ್ಟಾಚಾರದಲ್ಲಿ ಮಾತ್ರ ಕೆಲಸ ಮಾಡಿಸುವಂಥ ಹಂತಕ್ಕೆ ಮುಟ್ಟಿರೋದು ಪ್ರಜಾಪ್ರಭುತ್ವದ ನಾಶದ ಸಂಕೇತ. ಅದನ್ನು ಈಗಿನ ಎಮ್ ಎಲ್ ಎ ಪರಿಪೂರ್ಣವಾಗಿ ನಿಭಾಯಿಸದಿಲ್ಲಿ ನಿಭಾಯಿಸದಿದ್ದಲ್ಲಿ ಖಂಡಿತವಾಗಿ ಜನ ಬೀದಿಗೆ ಇಳಿದು ಪ್ರತಿಭಟನೆ ನಡೆಸುವುದು ಅನಿವಾರ್ಯ ಆಗುತ್ತೆ ಅಂತ ನಾನು ಇಲ್ಲಿ ಒತ್ತಿ ಹೇಳ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಅಕ್ಕಿ ದಿನೇಶ್, ವಿಲಿಯಂ ಪೆರೇರಾ, ಸಲ್ಮಾನ್, ಸುನಿಲ್ ಉಪಸ್ಥಿತರಿದ್ದರು.